ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶ್ರೀ ಹನುಮಾನ ದೇವರ ಕಾರ್ತಿಕೋತ್ಸವ ಶ್ರದ್ಧಾ ಭಕ್ತಿಗಳಿಂದ ಜರುಗಿತು. ಡಿಸೆಂಬರ್ 13ರ ಮಧ್ಯಾಹ್ನ 12 ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ಶ್ರೀ ಹನುಮಾನ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಇನ್ನು ಇತ್ತೀಚೆಗಷ್ಟೇ ಲಿಂಗೈಕ್ಯರಾದ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿ ಗ್ರಾಮದಲ್ಲಿನ ಶ್ರೀ ಬಸವಗೋಪಾಲ ನೀಲಮಾನಿಕ ಮಠದ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಲಿಂಗೈಕ್ಯರಾಗಿರುವ ದಾನೇಶ್ವರ ಶ್ರೀಗಳು ಅನ್ನದಾನೇಶ್ವರ ಚಕ್ರವರ್ತಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿದ್ದರು. ಅವರ ಹೆಸರಿನಲ್ಲಿ ಹನುಮಾನ್ ಕಾರ್ತಿಕೋತ್ಸವದ ಅಂಗವಾಗಿ ಅನ್ನಪ್ರಸಾದವನ್ನು ನೆರವೇರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಭಕ್ತರಾದ ದೀಪಕ್ ಮಹಾಂತನ್ನವರ್, ಗಂಗಪ್ಪ ಗಾಯಕ್ವಾಡ್, ಗಿರಿಮಲ್ಲಪ್ಪ ತಂಬಾಕ್, ಸಿದ್ದಪ್ಪ ಅಬ್ಬರಗಿ ಅವರು ಮಾತನಾಡಿ, ಲಿಂಗೈಕ್ಯರಾದ ದಾನೇಶ್ವರ ಶ್ರೀಗಳ ಆದರ್ಶಗಳನ್ನು ಅಳವಡಿಸಿಕೊಂಡು ಮುನ್ನಡೆಯಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಿವಾನಂದ ಹಿರೇಮಠ, ಚಿಕ್ಕಯ್ಯ ತವರಿಮಠ ಸೇರಿದಂತೆ ಭಕ್ತರು ಉಪಸ್ಥಿತರಿದ್ದರು. ಇನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತರು ದೇವರ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದರು.
ಜಮಖಂಡಿ ನಗರದ ಹನುಮಾನ್ ದೇವಸ್ಥಾನದ ಕಾರ್ತಿಕೋತ್ಸವ ಸಲುವಾಗಿ ಇವತ್ತು ಬಂಡಿಗಣಿ ಮಠದಿಂದ ನಮ್ಮಪ್ಪ ದಾನೇಶ್ವರ ಇವರಿಂದ ಅನ್ನದಾಸೋಹ ಪ್ರತಿ ವರ್ಷ ಏನ್ ನಡೀತಾ ಐತಿ ಅದೇ ರೀತಿ ನಡೀತಾ. ಅವ್ರದೊಂದ ಆಸೆ ಅಪ್ಪ ಅಂದ ಪ್ರತಿಯೊಬ್ಬರು ಬಡವರು, ದಲಿತರು ಯಾರು ಹಸಿವಿನಿಂದ ಇರಬಾರ್ದು ಅನ್ನೋ ಒಂದು ಉದ್ದೇಶ ಸಲಾಗಿ ಪ್ರತಿ ಊರಿಗೆ ಎಲ್ಲಿ ದೇವಸ್ಥಾನ, ದೊಡ್ಡ ದೊಡ್ಡ ದೇವಸ್ಥಾನಗಳು ಏನ ಕಾರ್ಯಕ್ರಮ ನಡೀತಾವ, ಕಾರ್ತಿಕೋತ್ಸವ, ಜಾತ್ರೆ, ಇಂಥ ಎಲ್ಲಾ ಕಾರ್ಯಕ್ರಮಗಳಿಗೆ ಹೋಗಿ ಅನ್ನದಾಸೋಹ ಮಾಡೋದು ಅಪ್ಪ ಅವ್ರದೊಂದು ಆಸೆ. ಆದ್ರ
ಇವತ್ತು ಅಪ್ಪಾಜಿಯವರು ನಮ್ಮನ್ನ ಅಗಲಿರಬಹುದು, ಆದ್ರೆ ಅವರ ಮಹತ್ವದ ಆಕಾಂಕ್ಷೆಗಳು ಮಾತ್ರ ಯಾವ ಅಡಗಿ ಹೋಗೋದಿಲ್ಲ. ಯಾಕಂದ್ರೆ ಅವರು ನಿರಂತರವಾಗಿ ಅವತಾರ ಎತ್ತಿ ಬಂದಿದ್ದನ ಇದ್ರ ಸಲುವಾಗಿ. ಈ ದಾಸೋಹ ಸತತವಾಗಿ ನಡಿಬೇಕು. ದಾಸೋಹ ಸಲುವಾಗಿ ಭಗವಂತ ನಮಗಿದ್ನೆಲ್ಲ ಅನುಕೂಲ ಮಾಡ್ಯಾನು. ನನ್ನ ನಂತರದೊಳಗಾದ್ರೂ ಸಹಿತ ದಾಸೋಹ ಸತತವಾಗಿ ನಡಿಬೇಕು, ಎಲ್ಲಾ ಭಕ್ತರು ಕೂಡಿ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊಂಡು ಅವ್ರ ಆಸೆ ಇತ್ತು. ಅದರಂತೆನೆ ಎಲ್ಲಾ ಭಕ್ತರು ಕೂಡಿ ಇದನ್ನ ಅವ್ರಿವ್ರು ಅನ್ಲಾರ್ದನ ಎಲ್ಲರೂ ಸಹಕಾರದಿಂದ ಈ ಕಾರ್ಯಕ್ರಮಕ್ಕ ಮೊದಲು ಹೆಂಗ್ ನಡೀತಿದ್ವು ಕಾರ್ಯಕ್ರಮಗಳು ಅದರಂತೆನ ಯಾವತ್ತು ನಡ್ಕೋತ ಹೋಗ್ತಾವು. ಇದಕ್ಕೆ ಆಶೀರ್ವಾದ ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು, ಅವನ ಕಣ್ಣಿಗೆ ನಾವೆಲ್ಲರೂ ಕಾಣಿಸ್ತೀವಿ ಯಾವಾಗಲೂ. ಅವ ಯಾವಾಗಿದ್ರು ನಮ್ಮ ಬೆನ್ನಿಂದ ಅದಾನ. ಆ ಕಾರ್ಯಕ್ರಮಗಳು ಯಾವತ್ತೂ ನಿಲ್ಲಂಗಿಲ್ಲ, ನಿರಂತರವಾಗಿ ನಡೀತಾವು ಅನ್ನುವಂತ ಒಂದ ನಮ್ಮೆಲ್ಲ ಭಕ್ತರ ನಂಬಿಕೆ. ಆ ನಂಬಿಕೆ ಯಾವತ್ತು ಕೈಗೂಡ್ತೈತೆ ಅಂತ ಹೇಳಿ ನಮ್ಮ ಆಸೆ.
ಅಪ್ಪ ಅವ್ರದ್ದು ಒಂದು ಆಸೆ, ಬಡವರು ಯಾರ್ದಾರು, ದೀನ ದಲಿತರು ಯಾರ್ದಾರು ಅವರಿಗೆ ಹಸಿವಿನ ಹಿಂಗಿಸುದು, ಮುಂದೆ ಅವರಿಗೆ ಬಟ್ಟೆ ಕೊಡುದು, ಇಂಥ ಒಂದು ಕಾರ್ಯಕ್ರಮ ಅವರು ಹಮ್ಮಿಕೊಂಡು ಇಲ್ಲಿವರೆಗೆ ತಮ್ಮ ಜೀವನವನ್ನ ಅಂತ ಒಂದು ಭಕ್ತರಿಗಾಗಿ ಮುಡುಪಿಟ್ಟು ಈಗ ಅವರು ನಮ್ಮನ್ನ ಅಗಲಿದ್ದಾರೆ. ಅಷ್ಟ ದೇಹದಿಂದ ಮಾತ್ರ ಅಗಲಿದ್ದಾರೆ, ಆತ್ಮದಿಂದ ಮಾತ್ರ ಅಗಲಿಲ್ಲ ಅವರು. ಅವ್ರ ಆತ್ಮ ಇನ್ನುವರೆಗೆ ಇದೇ ರೀತಿ ಇರ್ತೈತಿ. ಇದೇ ರೀತಿ ಅವ್ರು ಯಾವತ್ತು ಯಾವ ರೀತಿ ದಾಸೋಹಗಳನ್ನ, ಮಹಾದಾಸೋಹಗಳನ್ನ, ಸಣ್ಣ ದಾಸೋಹಗಳು ಯಾವ ರೀತಿ ನಡೆಸ್ಕೊತ ಬಂದಿದ್ರು, ಅದೇ ರೀತಿಯ ಭಕ್ತರಲ್ಲಿ ಒಂದು ಚೈತನ್ಯವನ್ನು ತುಂಬ್ತಾರೆ ಅನ್ನುವಂತ ಆಸೆ ನಮ್ಮಲ್ಲಿ ಐತಿ.
ಈ ಭಗವಂತ ಏನೇನ್ ಮಾಡ್ಯಾನಪ್ಪ ನೀಲ ಅಂತ ಕೇಳಿದ್ರ ಬಾಳ್ ಮಾಡ್ಯಾನ. ಮಕ್ಕಳಿಲ್ದವ್ರ ಮಕ್ಕಳ ಕೊಟ್ಟಾನು, ಸಾವುಕಾರಿಕಿಲ್ದವ್ರ ಸಾವುಕಾರಿಕೆ ಕೊಟ್ಟಾನು, ಹೊಲ ಕೊಟ್ಟಾನು, ಮನಿ ಕೊಟ್ಟಾನು. ಅನ್ನ ದಾಸೋಹ ಅಂತರು 365 ದಿನ ಪರ್ಯಂತರ ಚಾಲು ಐತಿ. 24 ತಾಸು, ಹಗಲ್ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ಒಂದ ಊರ, ಒಂದ ಕೇರಿ, ಜಾತಿ, ಮತ, ಪಂಥ ಅನ್ನೋ ಯಾವ್ದನ್ನೂ ಮಾಡಿಲ್ಲ ಅಪ್ಪಾರ. ಎಲ್ಲಾರು ನನ್ನವ್ರು ಅದಾರು, ನನ್ನ ಮಕ್ಳು ಅದಾರು ಅಂತೇಳಿ ಎಲ್ಲಾರು ಮುಂದುವರ್ಸ್ಕೊಂಡ್ ಬಂದಾರ. ಆದ್ರನ ಈಗ ನಮ್ಮ ಬಿಟ್ಟು ಅಗಲ್ಯಾರ ಅಂತೇಳಿ ಅಷ್ಟ ಅನ್ಬೋದು. ಆದ್ರ ಇದನ್ನ ಮಾಡುವಂತ ಕಾರ್ಯವನ್ನ ಇವತ್ತ ಎಲ್ಲೆಲ್ಲಿದಪ್ಪ ಅಂತ ಕೇಳಿದ್ರ, ನಾವಲಿಗೊಳಗ ಅನ್ನ ಪ್ರಸಾದ ಐತಿ. ಮತ್ತ ಜಮಖಂಡಿ ನಗರದಲ್ಲಿ ಹನುಮಂತ ದೇವರ ದೇವಸ್ಥಾನದಲ್ಲಿ ಇವತ್ತು ಅನ್ನ ಪ್ರಸಾದ ಐತಿ. ಮತ್ತ ಇದೇ ರೀತಿನ ಎಲ್ಲಾನು ಮಾಡ್ಕೋತ ಹೋರಿ ಅಂತ ಹೇಳಿ ಅಂತಿರ್ತಕ್ಕಂತ ಮಾತನ್ನ ಅಪ್ಪಾಜಿ ಅವರ ಸಂಕಲ್ಪದಿಂದ ಇದ ನಡೀತೈತಿ. ಅದ ದಾರಿ ಒಳಗ ನಾವು ನಡಿಬೇಕಂತ ನಮ್ಮ ಆಸೆ ಐತಿ. ಅದನ್ನ ಇದನ್ನ ಎಲ್ಲಾ ನಡ್ಸೇ ತೀರ್ತನು ಅನ್ನುವಂತ ಭಗವಂತ ನಮಗ ಅವ ಆಶೀರ್ವಾದ ಐತಿ ಅಂತ ಹೇಳಿ.